ಒಬ್ಬ karnataka ರಾಜ್ಯ ರಾಜಕಾರಣದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಬೆಳೆದಂಥ ಒಬ್ಬ ರಾಜಕಾರಣಿ ಇಚ್ಛಾಶಕ್ತಿ ಇದ್ರೆ ಆ ಗ್ರಾಮಕ್ಕೆ ಏನು ಕೊಡುಗೆ ಕೊಡ್ತಾನ ಅನ್ನೋದು ಸುದ್ದಿ ಹೇಳ್ಬೇಕಲ್ರಿ. ತನ್ನ ಗ್ರಾಮದಲ್ಲಿ ವಾಸಿಸಿರುವಂಥ ಬಡ ಜನರಿಗೆ ಸರ್ವರಿಗೂ ಒಂದು ಅತ್ಯುತ್ತಮ ಆರೋಗ್ಯ ಕೊಟ್ಟರೆ, ಶಿಕ್ಷಣ ಕೊಟ್ಟರೆ ಮಾತ್ರ ನಾವು ಇವತ್ತು ದೇಶದಲ್ಲಿ ಒಳ್ಳೆಯ ಜೀವನವನ್ನು ಸಾಗಣೆ ಮಾಡ್ಬೋದು. ಆ ಗ್ರಾಮದಲ್ಲಿ ಹುಟ್ಟಿ ಆ ಗ್ರಾಮದಿಂದಲೇ ರಾಜಕೀಯ ಪರ್ವ ಪ್ರಾರಂಭ ಮಾಡಿ ಅದೇ ಗ್ರಾಮದಿಂದ ಜಿಲ್ಲಾ ಪಂಚಾಯತ್ಗೆ ಹೋಗಿ ಗ್ರಾಮೀಣ ಮಟ್ಟದಿಂದ karnataka ಸರ್ಕಾರದ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ನಿಗಮ ಮಂಡಳಿ ಅಧ್ಯಕ್ಷನಾಗಿ ರಾಜ್ಯಸಭೆಗೆ ನಾಮಕರಣ ಹೊಂದಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ತನ್ನ ಗ್ರಾಮಕ್ಕೆ ಕೊಡುವಂಥ ಕೊಡುಗೆಗಳ ಬಗ್ಗೆ ಹೇಳಬೇಕಲ್ರಿ. ಯಾವ ವ್ಯಕ್ತಿ ತನ್ನ ಇಚ್ಛಾಶಕ್ತಿಯಿಂದ ತನ್ನ ಗ್ರಾಮಕ್ಕೆ ಮತ್ತು ತನ್ನ ನಗರಕ್ಕೆ, ತನ್ನ ಅಕ್ಕಪಕ್ಕದ ಹಳ್ಳಿಗಳಿಗೆ ಒಂದು ಸುಸಜ್ಜಿತವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಗಳು ಉಚಿತ ಸಿಗಬೇಕು. ಆವಾಗ ನಮ್ಮ ಬಡ ಮಕ್ಕಳಿಗೆ, ಬಡ ಜನತೆಗೆ ಒಂದು ಉಪಕಾರದ ಕೆಲಸ ಮಾಡ್ದಂಗೆ ಆಕೈತಿ. ಆವಾಗ ನಾ ಅಧಿಕಾರ ತಗೊಂಡಿದ್ದ ಸಾರ್ಥಕ ಆಕೈತಿ ಅಂತಾರ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಏನು ಮಾಡ್ಯಾರ ನೋಡ್ರಿ. ಕಲ್ಲೊಳ್ಳಿ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಂಪೌಂಡ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸ್ತಾರೆ. ಸಮಾಜದಾಗ ಆರ್ಥಿಕವಾಗಿ ಹಿಂದುಳಿದವರಿಗೆ ಅಗತ್ಯ ಆರೋಗ್ಯ ಸೇವೆ ದೊರೆಯಬೇಕಾದ್ರೆ ಸರ್ಕಾರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುಸಜ್ಜಿತ ಆಗಿರ್ಬೇಕಂತಾರೆ. ಇದಕ್ಕೆ ಜೂನ್ 22ರಂದು ಸಾಲಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಜಿಲ್ಲಾ ಖನಿಜ ನಿಧಿ ಯೋಜನೆಯಡಿ ಕಲ್ಲೊಳ್ಳಿ ಪಟ್ಟಣದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣಕ್ಕೆ ಕಂಪೌಂಡ್ ವಾಲ್ ನಿರ್ಮಾಣ ಮಾಡುವ ಸಲುವಾಗಿ 20 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಅಂತ ಹೇಳ್ತಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಕಲ್ಲೊಳ್ಳಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲು ಪರಿಶ್ರಮ ಮಾಡಾಕತ್ತೀನಿ, ಅದಕ್ಕೆ ನಿಮ್ಮದೆಲ್ಲ ಪಕ್ಷ ಭೇದ ಸಹಕಾರ ಕೊಡ್ಬೇಕಂತಾರ. ಇದಕ್ಕೆ ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮುತ್ತಣ್ಣ ಕೊಪ್ಪದ ಬರ್ತಾರ್ರಿ, ಬಸವರಾಜ ಕಡಾಡಿ ಇರ್ತಾರ, ರಾವ್ ಸಾಬ್ ಬೆಳ್ಕುಡ್ ಇರ್ತಾರ, ಮಹಾದೇವ್ ಮದಮಾವಿ ಇರ್ತಾರ, ಹನುಮಂತ ಸಂಗಟಿ ಇರ್ತಾರ, ಪ್ರಭು ಕಡಾಡಿ ಇರ್ತಾರೆ, ಶಿವಪ್ಪ ಪಾಟೀಲ್, ಅಡಿಯಪ್ಪ ಕುರುಬೆಟ್ಟ, ಮಂಜುಳಾ ಹಿರೇಮಠ, ಗಿರಿಮಲ್ಲಪ್ಪ ಸಂಸುದ್ದಿ, ಶ್ರೀಶೈಲ್ ತುಪ್ಪದ, ಹನುಮಂತ ಕೌಜಲ್ಗಿ, ಈರಣ್ಣ ಮುನ್ನೋಳಿ ಮಠ, ಮಹಾಂತೇಶ್ ಪಾಟೀಲ್, ಭೀಮಶಪ್ಪ ಖಾನಾಪುರ್, ಮಹಾದೇವ್ ಖಾನಾಪುರ್, ಪರಗೊಂಡ ಪಾಟೀಲ್, ಶ್ರೀಕಾಂತ್ ಕಡಲ್ಗಿ, ಶಿವಗೊಂಡ ವ್ಯಾಪಾರಿ, ಶಿವಾನಂದ ಹೆಬ್ಬಾಳ್, ತುಕಾರಾಮ್ ಬಾಲ್ಕಿ, ಸಿದ್ದಪ್ಪ ಹೆಬ್ಬಾಳ್, ಕೃಷ್ಣ ಮುಂಡಿಗನಾಳ್, ಭೀಮರಾಯ್ ಕಡಾಡಿ, ಪರಪ್ಪ ಗಿರಣ್ಣವರ್, ಪಂಚಾಯತ್ ಮುಖ್ಯಾಧಿಕಾರಿ ಪಾಂಡು ಭಂಗ್ಯನ್ನವರ್, ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಲಕ್ಷ್ಮಿ ಸೇರಿದಂತೆ BJP ಕಾರ್ಯಕರ್ತರು ಹಾಗೂ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸಿಬ್ಬಂದಿಗಳು ಇರ್ತಾರೆ. ಈ ಕಂಪೌಂಡ್ ವಾಲ್ 20 ಲಕ್ಷ ರೂಪಾಯಿ ಮಾಡಿದ ಮೇಲೆ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಯಾವುದೇ ಒಂದು ಅಡೆತಡೆ ಆಗೋದಿಲ್ಲ ರೀ. ಪ್ರತಿಯೊಂದು ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಸೌಲಭ್ಯ ಸಿಗಬೇಕು. ಅದೇ ಗ್ರಾಮಕ್ಕೆ ಇನ್ನು ಸೆಂಟ್ರಲ್ ಸ್ಕೂಲ್, ಇನ್ನು ಎಜುಕೇಷನ್ ಸಲುವಾಗಿ ಈರಣ್ಣ ಕಡಾಡಿ ಭಾಳ ಪ್ರಯತ್ನ ಮಾಡಕತ್ತಾರೆ. ಸಂಬಂಧಪಟ್ಟ ಕೇಂದ್ರ ಮಂತ್ರಿಗಳಿಗೆ ಹೋಗಿ ಹೋಗಿ ರಾಜ್ಯಸಭಾ ಸದಸ್ಯಗೆ ಏನು ಪವರ್ ಐತಿ, ರಾಜ್ಯಸಭಾ ಸದಸ್ಯಗೆ ಏನು ಶಕ್ತಿ ಐತಿ, ಎಷ್ಟೋ ರಾಜ್ಯಸಭಾ ನೋಡಿರ್ಬೇಕು ನೀವು ಸದಸ್ಯರನ್ನ, ಹೋಗೋಗಿ ಆರಾಮ ನಾಮಕರಣ ಮಾಡಿದ ತಕ್ಷಣ ಅದನ್ನು ಡಾಕ್ಟ್ರೇಟ್ ಪದವಿಗತೆ ಹೋಗಿ ಅದನ್ನೊಂದು ಪ್ರೇಮ ಹಾಕಿ ಇಡ್ತಿದ್ರು. ಆದ್ರೆ ಈ ರಾಜ್ಯಸಭಾನ ಸದಸ್ಯನ ಅಪರೂಪದಾರ್ರಿ. ಇವರು ಬೆಳ್ಳಂ ಬೆಳಗ್ಗೆ ಎದ್ದ ತಕ್ಷಣ ಆ ಕಡೆ ಈ ಕಡೆ ಅಡ್ಡಾಡ್ಕೋತ ಯಾವ ಮಂತ್ರಿಗಳು ಏನೇನು karnataka ರಾಜ್ಯಕ್ಕೆ ಉಪಯುಕ್ತ ಸವಲತ್ತುಗಳು ಸಿಗ್ತಾವ ಅದನ್ನು ನೋಡ್ಕೋತ ಹೊಂಟಾರ. karnataka ರಾಜ್ಯ ಮತ್ತು ಬೆಳಗಾವದಿಂದ ಈಗ ತರಕಾರಿ ದಿಲ್ಲಿಗೆ ಹೊಂಟೈತ್ರಿ. ಒಪ್ತೀರಿ? gokak ತಾಲೂಕಿನ ತರಕಾರಿ ಪ್ರತಿ ಕಾಯಿಪಲ್ಯ, ಹೀರಿಕಾಯಿ, ಬೆಂಡೆಕಾಯಿ, ಬದ್ನೆಕಾಯಿ, ಕ್ಯಾಬೇಜ, ಫ್ಲವರ ಈ ಎಲ್ಲ ದಿಲ್ಲಿ ಮಾರ್ಕೆಟ್ದಾಗ ಸಿಗಾಕತ್ತಾವ್ರಿ. ಹಂಗಾದ್ರೆ ಹೆಮ್ಮೆ ಪಡ್ಬೇಕಲ್ಲ ರಾಜ್ಯಸಭಾ ಸದಸ್ಯರ ಈರಣ್ಣ ಕಡಾಡಿ ಮಾಡಿದ ಕಾರ್ಯ. ಇವೆಲ್ಲ ಫೋಟೋ ಹಾಕಾಕತ್ತನ, ದೃಶ್ಯ ತೋರ್ಸಾಕತ್ತನ. ಇದನ್ನೆಲ್ಲ ನೋಡ್ಕೊಂಡ ಈರಣ್ಣ ಕಡಾಡಿ ಮಾಡುತ್ತಿರುವ ಕಾರ್ಯಕ್ಕೊಂದು ಲೈಕ್ ಕೊಡ್ತೀರಿ, ಶೇರ್ ಮಾಡ್ತೀರಿ, ಇನ್ನ ಹುರಿದುಂಬಿಸ್ರಿ ಇಂಥವ್ರಿಗೆ. ಇದನ್ನ ನೊಗ ಹೊರು ಎತ್ತೈತಿ, ಶಿಸ್ತು ದುಡಿಸ್ಕೊಂಡು 6 ವರ್ಷ ಐತಿ ಇನ್ನೂ ದಬಾಯಿಸಿ ಕೆಲಸ ಮಾಡಿ ನಮ್ಮ ಜಿಲ್ಲಾ ಮತ್ತು karnataka ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೊಂಡ ನಮ್ಮ ಎಜುಕೇಷನ್ ಮಕ್ಕಳಿಗೆ ಒಳ್ಳೊಳ್ಳೆ ಕಾರ್ಖಾನೆನೂ ತೊಗೊಂಬ ಅಂತೇಳಿ ನಾವು ಲಿಖಿತವಾಗಿ ಹೇಳೇವಿ. ಅದನ್ನು ಕಾರ್ಯರೂಪಕ್ಕೆ ತರ್ತಾನ ಅಂತ ಹೇಳ್ಯಾರ. ಹಂಗಾದ್ರೆ ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ರಿ. ಲೈಕ್ ಮತ್ತು ಶೇರ್ ಮಾಡ್ತೀರಿ. ನಮಸ್ಕಾರ.
ನಮಸ್ಕಾರ. ಭಾರತೀಯ ಜನಸಂಘದ ಮೊದಲ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಹೆಸರು ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಕಾರ್ಯಕರ್ತರಿಗೆ ಅತ್ಯಂತ ಪ್ರೇರಣಾದಾಯಿಯಾದದ್ದು. ನೆಹರೂರವರ ಕಾಶ್ಮೀರದಲ್ಲಿ 370ನೇ ವಿಧಿಯ ಮೂಲಕ ನೀಡಿದ ವಿಶೇಷ ಸ್ಥಾನಮಾನವನ್ನು ರದ್ದುಪಡಿಸಲು ಧ್ವನಿ ಎತ್ತಿದ ಮತ್ತು ಏಕ್ ದೇಶ್ ಮೇ ದೋ ವಿಧಾನ್ ದೋ ನಿದಾನ್ ದೋ ನಿಶಾನ್ ನಹಿ ಚಲೇಗ ಅಂತಕ್ಕಂಥ ಘೋಷಣೆಯೊಂದಿಗೆ ದೇಶದ ಅಖಂಡತೆಗಾಗಿ ಪ್ರಾಣ ನೀಡಿದ ಮಹಾನ್ ನಾಯಕರು. ಜೂನ್ 23 ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಬಲಿದಾನ ದಿನ. ಅಂದಿನಿಂದ ಜುಲೈ 6ರವರೆಗೆ, ಅಂದರೆ ಅವರ ಜನ್ಮ ದಿನದವರೆಗೆ 2 ವಾರಗಳ ಕಾಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇಡೀ ದೇಶದಾದ್ಯಂತ ಬೂತ್ ಮಟ್ಟದಲ್ಲಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಸ್ಮರಣೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಅಭಿಯಾನದಲ್ಲಿ ಪರಿಸರ ಸಂರಕ್ಷಣೆ ಭಾಗವಾಗಿ ಕೆರೆ ಸ್ವಚ್ಛತೆ ಮತ್ತು ಪುಣ್ಯಕ್ಷೇತ್ರಗಳ ಸ್ವಚ್ಛತೆ, ಸಸಿ ನೆಡುವ ಕಾರ್ಯಕ್ರಮ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೀಡ್ ಬಾಲ್ಗಳನ್ನು ತಯಾರು ಮಾಡಿ ವಿತರಿಸುವುದು ಹಾಗೂ ರಕ್ತದಾನದಂಥ ಅನೇಕ ಶಿಬಿರಗಳನ್ನು ಏರ್ಪಡಿಸಿದ್ದಾರೆ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಚಿಂತನೆಗಳು ಮತ್ತು ಅವರ ಆದರ್ಶಗಳನ್ನು ತಿಳಿಸಿ ಹೇಳುವ ಸಲುವಾಗಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಜ್ಞಾವಂತರು, ಸಮಾಜ ಚಿಂತಕರನ್ನು ಸೇರಿಸಿ ಕಾರ್ಯಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮ ಮತ್ತು ಸಭೆಗಳನ್ನು ಆಯೋಜಿಸಲಾಗುತ್ತಿದೆ. ಜೂನ್ 23ರಂದು ದೇಶದ ಎಲ್ಲ ಬೂತ್ಗಳಲ್ಲಿಯ ಮತಗಟ್ಟೆ ಕಾರ್ಯಕರ್ತರು ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ನಿರಂತರ 2 ವಾರಗಳ ಕಾಲ ಈ ಎಲ್ಲ ಸಮಾಜಮುಖಿ ಕಾರ್ಯಗಳಲ್ಲಿ ಭಾಗವಹಿಸಲಿದ್ದಾರೆ.
ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಭಾರತೀಯ ಜನತಾ ಪಾರ್ಟಿಯ karnataka ಕಾರ್ಯಕರ್ತರು ಶ್ರಮ ವಹಿಸಬೇಕಾಗಿ ವಿನಂತಿಸುತ್ತೇನೆ. ಅದರಲ್ಲೂ ವಿಶೇಷವಾಗಿ ರೈತ ಮೋರ್ಚಾ ಮತ್ತು ಯುವ ಮೋರ್ಚಾದ ಕಾರ್ಯಕರ್ತರಿಗೆ ಈ ಜವಾಬ್ದಾರಿಯನ್ನು ನಿರ್ವಹಿಸಲಾಗಿದೆ. ಹೀಗಾಗಿ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ಸಿಗೆ ಸಹಕರಿಸಬೇಕಾಗಿ ಅತ್ಯಂತ ವಿನಮ್ರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.